ವೀಕ್ಷಕರೇ ನಮಸ್ಕಾರ. ಈಗ ಸದ್ಯಕ್ಕೆ ಪೆನ್ ಡ್ರೈವ್ ವಿಚಾರ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಆದರೆ ಇದೇ ಒಂದು ವಿಚಾರವನ್ನು ಇಟ್ಕೊಂಡು ಈಗ ಮೂವಿ ಒಂದು ರೆಡಿ ಆಗ್ತಾ ಇದೆ, ನಮ್ಮ ಬೆಳ್ಳಿ ಪರದೆ ಮೇಲೆ ಬರೋದಕ್ಕೆ ಸಿದ್ಧವಾಗ್ತಾ ಇದೆ. ಯಪ್ಪ, ಏನೇನು ಫಿಲಮ್ ತೆಗಿತಾರ್ರಿ ಅಂತ ನಿಮಗೆ ಅನಿಸುತ್ತೆ ಅಲ್ವಾ? ಆದರೆ ಈ ಒಂದು ಆ ಪೆನ್ ಡ್ರೈವ್ನ ಪೋಸ್ಟನ್ನು ನೋಡ್ತಾ ಇದ್ರೆ ಸಾಕಷ್ಟು ಕುತೂಹಲವನ್ನು ಕೆರಳಿಸುತ್ತೆ. ಯಾಕಂದರೆ ಯಾವ ರೀತಿಯಾಗಿ ಈ ಗಿಡ ಮರಗಳಲ್ಲಿ ಹಣ್ಣುಗಳು ಬಿಟ್ಟಿರುತ್ತೋ, ರೆಂಬೆ ಕೊಂಬೆಗಳು ಬಿಟ್ಟಿರುತ್ತೋ, ಆ ರೀತಿಯಾಗಿ ಪೆನ್ ಡ್ರೈವ್ ಬಿಟ್ಟಿರುವಂಥ ಒಂದು ಚಿತ್ರವನ್ನು ತೋರಿಸಲಾಗಿದೆ. ಸೊ ಇದು ಸಾಕಷ್ಟು ಕ್ಯೂರಿಯಾಸಿಟಿನ ಹುಟ್ಟುಹಾಕಿದೆ. ಹಾಗಾದರೆ ಇದು ಯಾವ ಸಿನಿಮಾ, ಏನು ಎತ್ತ, ಯಾವಾಗ ಬರುತ್ತೆ, ನಿಜವಾದ ಕತೆ ಏನಿರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಈ ಸಮಾಜದಲ್ಲಿ ಸದ್ದು ಗದ್ದಲವನ್ನು ಮೂಡಿಸಿರುವಂಥ ಪ್ರಕರಣಗಳಲ್ಲಿ ಆ, ಸಾಕಷ್ಟು ಚಿತ್ರಗಳು ಮೂಡಿ ಬಂದಿದೆ. ಅಂದರೆ ಆಗ ಯಾವ ಪ್ರಕರಣಗಳು ಮೂಡಿ ಬಂದಿರುತ್ತೋ ಅದನ್ನ ಒಂದಲ್ಲ ಒಂದು ರೀತಿಯಲ್ಲಿ ಸಿನಿಮಾದಲ್ಲಿ ಬಳಕೆಯನ್ನು ಮಾಡ್ಕೊಳ್ತಾರೆ. ಇನ್ನೂ ಕೆಲವೊಂದು ಸಿನಿಮಾಗಳೇ ಆಗೋಗಿದೆ. ಈಗ ಸದ್ಯಕ್ಕೆ ಪೆನ್ ಡ್ರೈವ್ ಸಿನಿಮಾದ ಸದ್ದು ಗದ್ದಲ. ಇನ್ನು ಕೆಲವು ಇನ್ನು ಕೆಲವು ಘೋಷಣೆ ಪೋಸ್ಟರ್ಗೆ ಸೀಮಿತ ಆಗ್ಬಿಡುತ್ತೆ. ಸದ್ಯ ಪೆನ್ ಡ್ರೈವ್ ಸಾಕಷ್ಟು ಸದ್ದು ಮಾಡ್ತಾ ಇರುತ್ತೆ. ಕೆಲವೊಂದು ಸಿನಿಮಾಗಳು ಅದೇ ಕೆಲವೊಂದು ಟಾಪಿಕ್ಗಳು ಘೋಷಣೆ ಹಾಗೆಯೇ ಪೋಸ್ಟರ್ಗೆ ಮಾತ್ರ ಸೀಮಿತ ಆಗ್ಬಿಡುತ್ತೆ, ಆಮೇಲೆ ಸಿನಿಮಾಗಳೇ ಬರೋದಿಲ್ಲ. ಆದರೆ ಸದ್ಯ ಪೆನ್ ಡ್ರೈವ್ ಸಾಕಷ್ಟು ಸದ್ದು ಮಾಡ್ತಾ ಇರೋದ್ರಿಂದ ಸಿನಿಮಾ ಸಿದ್ಧವಾಗ್ತಾ ಇದೆ ಅನ್ನೋ ಮಾಹಿತಿ ಇದೆ. ಪೆನ್ ಡ್ರೈವ್ ಅನ್ನುವಂಥ ವಿಚಾರವನ್ನು ಶೀರ್ಷಿಕೆಯಾಗಿ ಇಟ್ಕೊಂಡು ಸಿನಿಮಾ ಈಗ ಸೆಟ್ ಏರೋದಕ್ಕೆ ಸಿದ್ಧ ಆಗಿದೆ. ವೀಕ್ಷಕರೇ, ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು, ಪಾತರಗಿತ್ತಿ ಅನ್ನೋ ಸಿನಿಮಾವನ್ನ ನಿರ್ಮಿಸಿ ನಿರ್ದೇಶನ ಮಾಡಿದ್ದ ಕೆರ್ನಳ್ಳಿ ಈಶ್ವರ್ ಈ ಚಿತ್ರವನ್ನ ಮತ್ತೆ ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ಸೂಪರ್ ಮೂವೀಸ್ ಮೇಕರ್ಸ್ ಅಡಿಯಲ್ಲಿ ಲೋಕೇಶ್ ಆರ್ ಬಂಡವಾಳವನ್ನ ಹೂಡ್ತಾ ಇದ್ದಾರೆ. ದೊಡ್ಡವರೆಲ್ಲ ಜಾಣರೆಲ್ಲ ಅಂತ ಅಡಿ ಬರಹ ಇದೆ ಇದರಲ್ಲಿ. ಏನು ಶೀರ್ಷಿಕೆಗೂ ಕತೆಗೂ ಏನ್ ಸಂಬಂಧ ಅನ್ನೋದನ್ನ ಸಿನಿಮಾದಲ್ಲೇ ನೋಡ್ಬೇಕಂತೆ. ಅದನ್ನ ರಿವೀಲ್ ಮಾಡಿಲ್ಲ ಯಾವುದೇ ರೀತಿಯಾಗಿ. ಜೈಲು ಊಟನೂ ಇರುತ್ತೆ, ಹಾಗೆಯೇ ಕೋರ್ಟು ಕಚೇರಿಗಳ ಕತೆ ಕೂಡ ಇರುತ್ತೆ. ಒಟ್ಟಿನಲ್ಲಿ ಎಲ್ಲವೂ ಕೂಡ ಊಹಿಸುವಂತೆ ಪಾತ್ರಗಳು ಬರುತ್ತದೆ. ಪೆನ್ಡ್ರೈವ್ ಎನ್ನುವುದು ಒಂದು ವಿಶ್ವ, ಅದರೊಳಗಡೆ ಏನನ್ನಾದ್ರೂ ಕೂಡ ತುಂಬಬಹುದು. ಆದರೆ ಅದರ ಒಳಗಡೆ ಜನರು ನಿರೀಕ್ಷೆ ಮಾಡುವುದಕ್ಕಿಂತ ಹೆಚ್ಚಾದ ವಿಷಯಗಳು ಇರ್ತವೆ. ದೊಡ್ಡವರು ಅಥವಾ ಚಿಕ್ಕವರು ಇರಬಹುದು, ಸಮಾಜದ ಎಲ್ಲ ಮುಖಗಳು ಸಿಗುತ್ತವೆ ಅಂತ ನಿರ್ದೇಶಕರು ಈ ಸಂದರ್ಭದಲ್ಲಿ ಹೇಳಿಕೆ ಕೊಡ್ತಾರೆ. ಇನ್ನು ಬೆಂಗಳೂರು, ಬಳ್ಳಾರಿ, ಹಾಸನ, ಸಕಲೇಶ್ಪುರ ಕಡೆಗಳಲ್ಲಿ ಚಿತ್ರೀಕರಣ ನಡೆಯುತ್ತಂತೆ. ಹಂಸರಾಗ ಸಂಗೀತ, ವಿಜಯ್ ರಾಘವ್ ಛಾಯಾಚಿತ್ರಗ್ರಹಣ, ಜೀವನ್ ರಾಮ್ ಸಂಕಲನ ಈ ಸಿನಿಮಾಕ್ಕೆ ಇರಲಿದೆ. ಇನ್ನು ಕಾದ್ ನೋಡ್ಬೇಕು ಈ ಒಂದು ಪೆನ್ ಡ್ರೈವ್ ಸಿನಿಮಾ ಯಾವ ರೀತಿಯಾಗಿ ಮೂಡಿ ಬರುತ್ತೆ ಅಂತ. ಸೊ ಪೋಸ್ಟರ್ ನೋಡ್ತಾ ಇದ್ರೆ ಒಂದ್ ಕಡೆ ಪೆನ್ ಡ್ರೈವ್ಗಳು ಮರಗಳಲ್ಲಿ ಅರಳಿದೆ, ಅದರ ಜೊತೆಗೆ ಒಬ್ಬ ವ್ಯಕ್ತಿ ಕುತ್ಕೊಂಡಿದ್ದಾರೆ. ಆ ವ್ಯಕ್ತಿಯ ಮುಖ ಸ್ವಲ್ಪ ಕಪ್ಪಗಿದೆ, ಹಾಗೇನೆ ಕಿರೀಟ ಬೇರೆ ಹಾಕೊಂಡಿದ್ದಾರೆ, ಜೊತೆಗೆ ಕೋಟ್ ಹಾಕೊಂಡು ಲಾಯರ್ ಲುಕ್ ಕೂಡ ಇದೆ. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಇದು ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತಾರೆ, ಇದು ಕಾಮಿಡಿ ಸಿನಿಮಾ ಆಗಿರುತ್ತಾ ಅಥವಾ ಈಗ ನಡೀತಾ ಇರುವಂಥ ಸಮಾಜದಲ್ಲಿ ಆ, ಬೆಳವಣಿಗೆಗಳು ಏನಿದ್ದಾವಲ್ಲ ಅದನ್ನ ಪ್ರೆಸೆಂಟ್ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು.